First movie Tayavva and ನಾನು ತಾಯವ್ವ ಮೂವಿನ ಮಿಸ್ ಮಾಡಿದ್ದು ತುಂಬ ಖುಷಿ ಆಗಿದೆ. ಮೂವಿ ತುಂಬ ಚೆನ್ನಾಗಿತ್ತು. ನನ್ನ first movie and I was very excited and it was very good.
Film ಚೆನ್ನಾಗಿದೆ, ಸೊಸೈಟಿಗೆ ಒಳ್ಳೆ ಮೆಸೇಜ್, ಎಲ್ಲ ಕ್ಯಾರೆಕ್ಟರ್.
ಏನು ಕಂಟೆಂಟ್ ಇಷ್ಟ ಆಯ್ತು?
ತುಂಬ ಚೆನ್ನಾಗಿದೆ ಸರ್ ಮೂವಿ. ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಹೆಣ್ಮಕ್ಳು ಭ್ರೂಣ ಹತ್ಯೆ ನಡೀತಾ ಇದೆಯಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಮೇಡಮ್, ಹೇಗಿದೆ?
ಅದೆಲ್ಲ ಮಾಡಬಾರ್ದು ಅಂತ.
ನಿಮಗೆ ಯಾವ ಕಂಟೆಂಟ್ ತುಂಬ ಇಷ್ಟ ಆಯ್ತು ಸಿನಿಮಾ? ಯಾವ ಕಂಟೆಂಟ್ ತುಂಬ ಇಷ್ಟ ಆಯ್ತು?
ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಸರ್, ಚೆನ್ನಾಗಿದೆ ಮೂವಿ.
ಹೇಗಿದೆ?
ತುಂಬ ಚೆನ್ನಾಗಿದೆ. ಹೆಣ್ಮಕ್ಳ ಬಗ್ಗೆ ತುಂಬ
ಅದನ್ನ ನಾವು ಎಷ್ಟು ನಾವು ಕೀಳಾಗಿ ನೋಡ್ತೀವೋ ಆ ಮಕ್ಕಳೆಲ್ಲ ಎಷ್ಟು ಪ್ರಭಾವ ಅವ್ರಿಗೆ
Thank you, thank you. ಹೇಗಿದೆ? ಏನು ಇಷ್ಟ ಆಯ್ತು? ಇಷ್ಟ ಆಯ್ತು, ಚೆನ್ನಾಗಿದೆಯಾ? ಏನು ಇಷ್ಟ ಆಯ್ತು?
ಒಳ್ಳೆ
Thank you. ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಹೆಣ್ಮಕ್ಳ ಬಗ್ಗೆ ಕೀಳರಿಮೆ ಇರೋದೆಲ್ಲ ಹೊರಟೋಗುತ್ತೆ. ಕೆಲವರು ಅಂದ್ರೆ ಒಳ್ಳೆ ಮನ್ಸಿರೋರು.
ಏನು ಇಷ್ಟ ಆಯ್ತು ಸರ್ ಸಿನಿಮಾ?
ಅದರಲ್ಲಿ ಜನತೆಗೆ ತಿಳಿಸೋದೇನಂದ್ರೆ, ಗಂಡು ಹೆಣ್ಣು ಎರಡು ಸಮನಾಗಿ ನೋಡ್ಕೋಬೇಕು.
ಗಂಡು ಹೆಣ್ಣಿನ ಬಗ್ಗೆ ಯಾವ ಥರ ಇದು ಮಾಡ್ತಾರೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿದೆ.
ಅಮ್ಮ, ಹೆಂಗೆ ಅನಿಸ್ತು? ಏನು ಇಷ್ಟ ಆಯ್ತು?
ಬೇಡ, ನೋಡ್ಬೇಕು, ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ಇದ್ ಮಾಡ್ಬೇಕು. ತುಂಬಾ ಚೆನ್ನಾಗಿದೆ.
ಫಿಲಮ್ ಹೆಂಗಿತ್ತು ಚಿನ್ನು?
ಹೆಂಗಿದೆ? ಹಿಂದೆ ಬರುವ.
ಏನು ಇಷ್ಟ ಆಯ್ತು ನಿಮಗೆ?
ನಮಗೆ ಕೌಂಟ್.
ಸೂಪರ್. ಹೆಣ್ಮಗು ಬೇಡನವ್ರಿಗೆ ಒಂದೇ ಮೆಸೇಜ್ ಚೆನ್ನಾಗಿದೆ ಸರ್. ಒಳ್ಳೆ ಸೂಪರ್ ಮೂವಿ.
ಒಂದು ನಿಮಿಷ, ಒಂದು ನಿಮಿಷ.
ಹೇಗಿದೆ ಸಿನಿಮಾ?
ಮಾರಲ್ ಸ್ಟೋರಿ ಥರ ಇತ್ತು.
ಹೇಗಿದೆ ಸಿನಿಮಾ?
ಒಂದು ಬಾಯ್ ಗರ್ಲ್ ಬಗ್ಗೆ.
Thank you. ಹೇಗಿದೆ? ಏನು ಇಷ್ಟ ಆಯ್ತು?
ಮ್ಯಾಮ್, ಹೇಗಿದೆ? ಮೇಡಮ್, ಹೇಗಿದೆ ಸಿನಿಮಾ? ಏನೇನು ಇಷ್ಟ ಆಯ್ತು ಸಿನಿಮಾದಲ್ಲಿ ಹೇಳಿ. ಅಷ್ಟೇ ಬರುತ್ತೆ. ಹೇಗಿದೆ? ಹೇಗಿದೆ ಸಿನಿಮಾ?
ಬ್ರೋ, ಹಿಂದೆ ತಗೊಂಡು.
ನಮ್ಮ ಸಿನಿಮಾ ಬಗ್ಗೆ ಮಾತಾಡಿ.
ಸಿನಿಮಾ ರಿಲೀಸ್ ಆಗಿದೆ, ತುಂಬ ಜನ ಇಷ್ಟಪಡ್ತಾ ಇದ್ದಾರೆ ಸ್ಟೋರಿನ. ಅದು content oriented movie. It's about the how girl child is important in life ಅಂತ ಇದ್ರ ಬಗ್ಗೆ ಒಂದು ಅವೇರ್ನೆಸ್ಗೋಸ್ಕರ ಮೂವಿ ಮಾಡಿದ್ದೀವಿ. So this is very close to my heart, resonates with me very well. Response ನೋಡಿ ತುಂಬ ಖುಷಿಯಾಗಿದೆ. ಯಾಕೆಂತಂದರೆ lot of, since I am from education field, you know lot of my our institutions, ಬೇರೆ ಇನ್ಸ್ಟಿಟ್ಯೂಷನ್ಸ್ ಚಿಲ್ಡ್ರನ್ ಎಲ್ಲ, they want to see the movie and they are sending me best wishes for all the same thing.
Madam, multiplex ಮಾತ್ರನಾ ಅಥವಾ ಸಿಂಗಲ್ ಸ್ಕ್ರೀನಿಂಗ್ಸ್ ಇದೆಯಾ?
ಇಲ್ಲ, ಆ, ಸದ್ಯಕ್ಕೆ ಮಲ್ಟಿಪ್ಲೆಕ್ಸ್ ಮಾತ್ರ. ಸಿಂಗಲ್
ಓವರಾಲ್ ಎಷ್ಟು ಸ್ಕ್ರೀನ್ಸ್ ಅಲ್ಲಿ ರಿಲೀಸ್ ಆಗಿದೆ? ಏ, ಬೇರೆ ಕಡೆ ಯಾವ ಯಾವ ರೀತಿ ಇದೆ ರೆಸ್ಪಾನ್ಸ್?
ಆ, ಬೇರೆ ಕಡೆನೂ ಚೆನ್ನಾಗಿದೆ ರೆಸ್ಪಾನ್ಸು. ಮತ್ತು ಬ್ಯಾಂಗ್ಳೂರಲ್ಲಿ I think nine to ten multiplexes ಅಲ್ಲಿದೆ. ಬೇರೆ ಮೈಸೂರು, ತುಮಕೂರು ಆ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಎಲ್ಲ ಪ್ಲೇಸಸಲ್ಲಿ.
ಬಿಗ್ ಸ್ಕ್ರೀನ್ ಮೇಲೆ ಆ, ನೀವು ಕೂಡ ಕಾಣಿಸ್ಕೊಂಡಿರೋದು ಎಷ್ಟು ಖುಷಿ ಕೊಟ್ಟಿದೆ ತಾಯವ್ವ ಸಿನಿಮಾ? ನಿಮ್ಗೆ ಎಷ್ಟು ಆ, ಖುಷಿ ಇದೆ ಈ ಕ್ಷಣ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ?
ಬಿಗ್ ಸ್ಕ್ರೀನ್ಗಿಂತ ಹೆಚ್ಚಾಗಿ ನನಗೆ ಆ ತಾಯವ್ವ ಸ್ಟೋರಿ ಭಾರಿ ಇಷ್ಟ ಆಯಿತು. ಅದನ್ನು ಹೇಳ್ತಾ ಇರೋದ್ರಿಂದ ಬಿಗ್ ಸ್ಕ್ರೀನ್ ಮೇಲೆ ಬಂದಿರೋದಕ್ಕೆ ಭಾರಿ ಖುಷಿ ಆಗಿದೆ.
ನಮ್ಮ ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಟೈಮಲ್ಲಿ ನಿಮ್ಮ ಸಿನಿಮಾ ರಿಲೀಸ್ ಆಗಿದೆ. ಹೇಗೆ ಬೇರೆ ಕಡೆ ಹೇಗಿದೆ ರೆಸ್ಪಾನ್ಸ್ ಆ್ಯಂಡ್ ಈ ಸಿನಿಮಾನ ಹೇಗೆ ತಗೊಳ್ತಾರೆ ಮ್ಯಾಮ್ ಜನಗಳು?
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. People are watching the movie. ಮತ್ತು ಎಲ್ಲರಿಗೂ, especially girls and teenagers and women, they are liking it like anything. So ಹಾಗಾಗಿ ಭಾರಿ ಖುಷಿ ಆಯಿತು. So my husband is also supported me so much for the movie, and he has come to watch here with all of his friends and
Okay, thank you. Thank you.
ತುಂಬ ಒಳ್ಳೆಯ experience, very emotional, full of facts, full of reality, what is happening in our villages, even in the cities. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಹ್ಮ್?
Acting
ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. I will give full marks. Yeah, production ಮಾಡಿದ್ದಾರೆ, ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಮೆಸೇಜ್ ಕಳಿಸಿದ್ದಾರೆ, ದೊಡ್ಡ ಮೆಸೇಜ್ ಸೊಸೈಟಿ. ನಾವು ಗರ್ಲ್ಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು. We are in education ನಾವು. Through the film she has given a message. ಒಳ್ಳೆ ಒಳ್ಳೆ ಮೆಸೇಜ್ ಇದೆ ಸೊಸೈಟಿ. ಇನ್ಫ್ಯಾಕ್ಟ್ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಇನ್ನೊಂದು ಪಿಕ್ಚರ್ ಮಾಡಿ ಇನ್ನೂ ಮೆಸೇಜ್ ಕಳಿಸ್ಬೇಕು. <laughs> ಯಾ.
Thank you.